ಆಹಾ, ಎಷ್ಟೊಂದು ಸೌಖ್ಯದಿಂದ ಸುಂದರವಾಗಿ ಕಾಣುತ್ತಿದೆ ಈ ನನ್ನ ಮನೆ. ಆ ಶ್ರೀರಾಮನ ಬರುವಿಕೆಗಾಗಿ ಅಯೋಧ್ಯದಲ್ಲಿ ಅದೊಂದು ದಿನ ಮಾತ್ರ ಸಂತೋಷದ ಸಂಭ್ರಮ ಏರ್ಪಟ್ಟಿತ್ತಂತೆ. ಆದರೆ ನನ್ನ ಈ ಮನೆಯಲ್ಲಿ ಯಾವಾಗಲೂ ದಿನನಿತ್ಯ ಸಂತೋಷ ಸಂಭ್ರಮದಿಂದಲೇ ತುಂಬಿ ತುಳುಕ್ತಾ ಇದೆ. ಇದಕ್ಕೆಲ್ಲ ಕಾರಣದವರು ನನ್ನ ಹಿರಿಯ ಮಗ ಶಂಕರ್ ಹಾಗೂ ಈ ನನ್ನ ಮನೆ ಮಹಾಲಕ್ಷ್ಮಿ ಅಂತಿರೋ ನನ್ನ ಸೊಸೆ ಮಾತ್ರ. ಇವರಿಬ್ಬರು ಮಾನವರಲ್ಲ, ದೇವ ಮಾನವರೇ ಸರಿ. ಇನ್ನು ನನ್ನ ತ ನನ್ನ ಸೊಸೆಯ ಮಡಿಲಲ್ಲಿ ಮಕ್ಕಳಿಲ್ಲದೆ ಇದ್ರು ಸುನೀಲ್ ಹಾಗೂ ಬಸವರಾಜರ ತನ್ನ ಮಡಿಲಲ್ಲಿ ಹುಟ್ಟಿದ ಮಕ್ಕಳೆಂದು ತಿಳಿದು ಪೋಷಿಸಿ ಅವರಿಬ್ಬರು ಒಂದು ಒಳ್ಳೆಯ ಹಂತಕ್ಕೆ ಬರುವಂತೆ ಮಾಡಿದ್ದಾಳೆ. ಇನ್ನು ನನ್ನ ಮಗ ಶಂಕರಂತೂ ತನ್ನ ತಮ್ಮಂದಿರನ್ನು ಯಾವಾಗಲೂ ಕಡೆಗಣ್ಣಿನಿಂದ ಕಂಡಿಲ್ಲ. ಅವರಂತೂ ಸಾಕ್ಷಾತ್ ಶಿವನ ಸ್ವರೂಪೇ ಸರಿ. ಹೇ ತಾಯಿ ಜಗನ್ಮಾತೆ, ಇದೇ ರೀತಿಯಾಗಿ ಸಂತೋಷ ಎಂಬ ಚಿಗುರಿನಿಂದ ಈ ನನ್ನ ಮನೆಯು ಸದಾ ಮುನ್ನುಗ್ಗುವಂತೆ ಮಾಡಮ್ಮ ತಾಯಿ, ಸದಾ ಮುನ್ನುಗ್ಗುವಂತೆ ಮಾಡು. ಓಹೋ, ವೇಳೆ ಬಾಳ ಆಗ್ತಾ ಬರ್ತಾ ಇದೆ. ನಾನು ಬಿಸಿಲು ಜಾಸ್ತಿ ಆಗುವಾಗ ಸ್ವಲ್ಪ ಹೊರಗೆ ಸುತ್ತಾಡ್ಕೊಂಡು ಬಂದ್ರಾಯ್ತು.
ಹಾ ಹಾ ಮ್ಯಾನೇಜರ್, ಈ ವರ್ಷದ ಹಬ್ಬದ ಮುಂಗಡಕ್ಕೆ ನಮ್ಮ ಫ್ಯಾಕ್ಟ್ರಿ ವರ್ಕರ್ಸ್ಗೆಲ್ಲ ಇಪ್ಪತ್ತು ಪರ್ಸೆಂಟ್ ಬೋನಸ್ ಕೊಡಲು ತಯಾರಿ ನಡೆಸಿರಿ. ಹಾ, ಆ ಅಕೌಂಟ್ಸ್ ಎಲ್ಲ ಆಮೇಲೆ ಬಂದು ಚೆಕ್ ಮಾಡ್ತೀನಿ ನಾನು ಫ್ಯಾಕ್ಟ್ರಿಗೆ. ಈಗ ಬೋನಸ್ ಕೊಡಲು ರೆಡಿ ಮಾಡ್ರಿ. ಹಾ, ಓಕೆ. ಸಾವಿತ್ರಿ, ಸಾವಿತ್ರಿ, ಯಾಕೆ ಸಾವಿತ್ರಿ ಮನೆಯಲ್ಲಿ ಯಾರೂ ಕಾಣ್ತಾ ಇಲ್ಲ? ಯಾಕೆ ಬಸವರಾಜ ಮತ್ತು ಸುನೀಲ ಎಲ್ಲಿ ಹೋಗಿದ್ದಾರೆ? ಇನ್ನೂ ಬಂದಿಲ್ವಾ?
ಇಲ್ಲ ರೀ, ಅವ್ರು ಇನ್ನೂ ಬಂದಿಲ್ಲ. ಮಾವನವರು ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇಷ್ಟರಲ್ಲಿ ಬಂದ್ರು ಬರ್ಬೋದು. ಅಲ್ಲ ರೀ, ಬಸವರಾಜನ ಹುಟ್ಟು ಹಬ್ಬ ಹತ್ತಿರ ಬರ್ತಾ ಇದೆ. ನೀವು ನೋಡಿದ್ರಿ ಎಲ್ಲ ವ್ಯವಸ್ಥೆ ಮಾಡುವುದು ಅಥವಾ ಹೇಗೆ ಸುತ್ತಾಡುವುದು?
ಹ, ಅಲ್ಲ ಸಾವಿತ್ರಿ, ಏನ್ ಹೇಳ್ತೀನಿ ನೀನು? ನನ್ನ ತಮ್ಮ ಇಪ್ಪತ್ನಾಲ್ಕು ವರ್ಷ ಮುಗಿಸಿ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾನ. ಸಾವಿತ್ರಿ, ದಿನಗಳು ಎಷ್ಟು ಕಳಿ ಬೇಗ ಕಳೀತಾವಿದೆ ನೋಡು. ಅಲ್ಲ, ನನ್ನ ತಮ್ಮನ ಹುಟ್ಟು ಹಬ್ಬವನ್ನ ಯಾವತ್ತೂ ನಿಲ್ಸೋ ಹಾಗಿಲ್ಲ. ಆ ಇದನ್ನೆಲ್ಲ ನಾನು ಕೇಳಿ ಮಾಡ್ಬೇಕಾ ನೀನು? ಎಲ್ಲ ಸಿದ್ಧತೆ ಮಾಡು, ಗೊತ್ತಾಯ್ತಾ?
ಆದ್ರೂ ಸಾವಿತ್ರಿ, ಇಂದು ನನ್ನ ಮನದಲ್ಲಿ ಏಕೋ ಒಂದು ಸಂಶಯ ಮೂಡ್ತಾ ಇದೆ ಸಾವಿತ್ರಿ, ಸಂಶಯ ಮೂಡ್ತಾ ಇದೆ.
ಇದೇನ್ರಿ, ಅದ್ಯಾವ ಸಂಶಯ ಉಂಟಾಗಿ ತೊಡಗಿದೆ ನಿಮ್ಮ ಮನದಲ್ಲಿ? ಹೇಳಿ, ಯಾಕೆ ನನ್ನ ಮುಂದೆ ಹೇಳುವುದಿಲ್ವಾ?
ಇಲ್ಲ ಸಾವಿತ್ರಿ, ನಿನ್ನ ಮುಂದೆ ಹೇಳಾರ್ದ ಇನ್ಯಾರ ಮುಂದೆ ಹೇಳಂದಿ? ಅದಕ್ಕೆ ಹಿರಿಯರು ಒಂದ್ ಮಾತು ಹೇಳ್ಯಾರ, ಸತಿಪತಿಗಳಂದ್ರ ಸಂಸಾರದ ಜೋಡೆತ್ತಿರ ಬಂಡಿದ್ದಂಗ ಅಂತ. ಏನಿಲ್ಲ ಸಾವಿತ್ರಿ, ನಮಗಂತೂ ಮಕ್ಕಳಾಗ್ಲಿಲ್ಲ. ಮಕ್ಕಳಾಗು ಭಾಗ್ಯ ನಮ್ಮ ಹಣಿ ಬರೋಳಗ ಐತಿ ಅಂತನೂ ಗೊತ್ತಾಗ್ತಾ ಇಲ್ಲ. ಮುಂದೆ ಮಕ್ಕಳಾಗ್ತಾವೋ ಇಲ್ಲೋ ಅನ್ನೋದು ಆ ಭಗವಂತಗ ಗೊತ್ತು. ಒಂದ್ ವೇಳೆ ಮುಂದೆ ನಮಗ ಮಕ್ಕಳಾಗದಿದ್ರ ನನ್ನ ತಮ್ಮಗಳು ನಮ್ಮಿಬ್ಬರನ್ನು ಜೋಪಾನ ಮಾಡ್ತಾರಂತಿ.
ರೀ ಒಳಿತೋನಿ, ಇಂಥ ಅಪನಂಬಿಕೆಗೆ ಯಾವತ್ತಿಗೂ ಆಸ್ಪದ ಕೊಡಬಾರ್ದು. ಅವರು ನನ್ನ ಮೈದುನರಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಅವರನ್ನು ಜೋಪಾನ ಮಾಡಿದ್ದೇನೆ. ಇದೇ ಕೈಯಾರೆ ಅವರಿಗೆ ಅಮೃತವನ್ನು ತುತ್ತು ಮಾಡಿ ಉಣಿಸಿದ್ದೇನೆ. ಅಂದಮೇಲೆ ಅವರು ನಮಗೆ ಎಂದಿಗೂ ಕೇಡು ಬಗೆಯುವುದಿಲ್ಲ.
ಶಬಾಷ್ ಸಾವಿತ್ರಿ, ಶಬಾಷ್. ನಿಜವಾಗಲೂ ಸಾವಿತ್ರಿ, ನೀನು ಧರ್ಮ ದೇವತೆನೇ ಸರಿ. ಯಾಕಂದ್ರ ಈಗಿನ ಕಲಿಯುಗದೊಳಗ ಮಲತಾಯಿಯಾಗಿ ಬಂದು ಮಕ್ಕಳನ್ನು ಪಿಸಾಚಿಯಂತೆ ಕಾಣುತ್ತೆ ಹಚ್ಚುತ್ತರ ಕಾಣುವವರೇ ಹಚ್ಚಿದ್ದಾರೆ ಈ ಭರತ ಪುಣ್ಯ ಭೂಮಿಯಲ್ಲಿ. ಅಂತದ್ರೊಳಗ ನೀನು ಅಣ್ಣನ ಹೆಂಡತಿಯಾಗಿ ಬಂದು ನನ್ನ ತಮ್ಮರನ್ನು ನಿನ್ನ ಮಕ್ಕಳೆಂದು ಹೇಳಿದೆಯಲ್ಲ ಸಾವಿತ್ರಿ, ಈ ನಿನ್ನ ಹಿರಿಮೆ ಅಮೋಘವಾದದ್ದು ಸಾವಿತ್ರಿ, ಅಮೋಘವಾದದ್ದು. ಹಾ ಸಾವಿತ್ರಿ, ನಿನ್ನ ಮನದಲ್ಲಿರುವ ಭಾವನೆಯನ್ನು ತಿಳಿಯಲು ಹೀಗೆ ಕೇಳಿದೆ ಹೊರತು ನನ್ನ ತಮ್ಮಂದಿರ ಮೇಲಿರುವ ಸಂಶಯದಿಂದಲ್ಲ. ನನ್ನ ತಮ್ಮಂದಿರು ವಿದ್ಯಾವಂತರು, ಅವರು ನನಗೆ ಯಾವತ್ತೂ ವಿರೋಧಿಗಳಾಗುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಸಾವಿತ್ರಿ, ಚೆನ್ನಾಗಿ ಗೊತ್ತು.
ಹಾ ಹಾ ಚೇಷ್ಟೆ ಮಾಡಿ ಸಾಕು, ಬರ್ರಿ ಊಟ ಮಾಡಕತ್ತಾರೆ. ಏನ್ರಿ
ಊಟ ಆಮೇಲೆ ಇರುತ್ತೆ, ಊಟಕ್ಕೆ ಮುಂಚೆ ನಮ್ಗೇನಾದ್ರೂ ಸಂಭಾವನೆ
ಹಾ ರೀ, ಏ ನಿಮ್ಮ ಹುಡುಗಾಟಿಕೆ ಸಾಕು ನೋಡ್ರಿ ಒಳಗ.
ಇಲ್ಲ. ಬಡಿಬೇಡ, ಬಡಿದಾರ ಒಳಗ್ ಬಡಿಯಾಕ್ರೆ. ಇದು ಹುಡುಗಾಟ ಅಲ್ಲ, ಪ್ರೇಮದ ಬಡಿದಾಟ.
ಹಾ
ಆ ಕಮಾನ್ ಡಾರ್ಲಿಂಗ್, ಒಂದು ಸಾಂಗ್ ಅನ್ನ ಹಾಡಿ ಡ್ಯಾನ್ಸ್ ಮಾಡಬಾರ್ದ?
ಹಾ ಸಾಂಗ್ ಅನ್ನು ಹಾಡಿ ಡ್ಯಾನ್ಸ್ ಮಾಡ್ಬೇಕಾ?
ಡ್ಯಾನ್ಸ್ ಮಾಡಬಾರ್ದ?
ಸಾಂಗ್ ಹಾಡಿ ನಾನು ಡ್ಯಾನ್ಸ್ ಮಾಡೋದು, ನೀವು ಸಾಂಗ್ ಹಾಡಿ ನೀವು ಡ್ಯಾನ್ಸ್ ಮಾಡಬೇಕು.
ನಾನು ಆ ಸಾಂಗ್ ಹಾಡ್ತೀನಿ, ನೀನು ಸಾಂಗ್ ಹಾಡು, ನೀನು ಡ್ಯಾನ್ಸ್ ಮಾಡು, ನಾನು ಡ್ಯಾನ್ಸ್ ಮಾಡ್ತೀನಿ.
ಆದ್ರೆ ಬೇರೆ ಬೇರೆ ಏನು ಕೇಳಬಾರ್ದು, ನಾಚಿಕೆ ಆಗುತ್ತೆ.
ಇದೇ ನಾಚ್ಕೊಳ್ಳಕ್ ನಾವಿಬ್ರೆ ಹೊಸದಾಗಿ ಮದುವೆಯಾಗಿ ಡ್ಯಾನ್ಸ್ ಮಾಡ್ತಾ ಇದೀವ್ಯಾ? ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು, ಬಾ ಬಾ, ಇದೇನು ಹೊಸದಲ್ಲ.
ಹೌದು ಮತ್ತೆ.
ಬನ್ನಿ, ಈಗ ಊಟ ಬಡಿಸುವರಂತೆ.
ಬರ್ರಿ.
ಅಣ್ಣ ಅತ್ತಿಗೆ ಇಬ್ರು ನನಗೆ ಆಶೀರ್ವಾದ ಮಾಡಿ.
ಬಸವರಾಜ್, ಯಾವಾಗ ಬಂದ್ಯಪ್ಪ?
ಅತ್ತಿಗೆ ನಿಜ ಹೇಳ ಸುಳ್ಳು ಹೇಳ?
ನಿಜ ಹೇಳಪ್ಪ.
ಅದೇ ಅಣ್ಣ ನೀವು ಅದೇನೋ ಅಪರಂಜಿ ಚಿನ್ನವು ಅಪರಂಜಿ ಚಿನ್ನವು ಅಂತ ಹಾಡ್ತಾ ಇದ್ರಲ್ಲ, ಅವಾಗ್ಲೇ ಬಂದೆ.
ನನ್ನ ಮಾತು ಎಲ್ಲಿ ಕೇಳ್ತೀರಿ ನೀವು? ನೋಡಲ್ಲಿ.
ನಾನು ಸುಮ್ಮನೆ ಇರ್ತೀನಿ, ನಾನು ಹೇಳ್ತೀನಿ ಸುಮ್ಮನೆ. ಹಾಗಲ್ಲ ಕಣೋ ಬಸವರಾಜ, ದಿನಾಲು ನೀನು ಹೊರಗಡೆ ಹೋಗಿ ಬಂದ ತಕ್ಷಣ ಅತ್ತಿಗೆ ಕಾಲ್ ನಮಸ್ಕಾರಿ ಮಾಡಿ ಆಶೀರ್ವಾದ ಪಡಿತೀಯಲ್ಲ, ಅದಕ್ಕೆ ಕೇಳ್ತಾ ಇದ್ದಾಳೆ ಅಷ್ಟೇ.
ಹೇಳು ಬಸವರಾಜ್, ದಿನಾಲು ಯಾವ ಸೇನಾಪಡೆ ಕೆಲಸಕ್ಕೆ ಹೋಗ್ತೇನೆಂದು ಆಶೀರ್ವದಿಸಿ ಹೋಗುವೆ. ದಿನಾಲು ಆಶೀರ್ವದಿಸಿ ತಗೋ, ನೀನೊಬ್ಬ ಬುದ್ಧಿಲ್ಲದ ಪೆದ್ದ ಕಣೋ, ಬುದ್ಧಿಲ್ಲದ ಪೆದ್ದ.
ಹಾಗಲ್ಲೋ ಸುನೀಲ, ಈ ಜನ ಎಲ್ಲ ತೀರ್ಥಯಾತ್ರೆಗೆಂದು ಪುಣ್ಯಕ್ಷೇತ್ರಕ್ಕೆ ಹೊರ್ತಾರೆ ಗೊತ್ತಾ? ಯಾಕೆ ಹೋಗ್ತಾರೋ? ತಾವು ಮಾಡಿದ ಪಾಪ ಕರ್ಮಗಳನ್ನೆಲ್ಲ ತೊಳೆದು ಬೇಕೆಂದು ಹೋಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪುಣ್ಯವನ್ನು ಪಡ್ಕೊಂಡು ಬರ್ತಾರೆ. ಬಂದ ತಕ್ಷಣ ಮತ್ತೆ ಹೊಸ ಪಾಪ ಕಾರ್ಯಗಳನ್ನು ಮಾಡಕ್ ಚಾಲೂ ಮಾಡ್ತಾರೆ. ಈಗ ಬಸವರಾಜ ತಮ್ಮ ಅತ್ತೆಯ ಆಶೀರ್ವಾದ ಪಡೆದ ಅದು ಎಲ್ಲಿ ಹೊಂಟಾನು?
ನೋಡಿ ಅತ್ತಿಗೆ, ಅಣ್ಣಂದ್ರಿಬ್ರು ಹೆಂಗ್ ತಮಾಷೆ ಮಾಡ್ತಾರೆ ನಂಗೆ ಅಂತ.
ಸೇ ಸುಮ್ಮನಿರಿ ನೀವು. ಅಲ್ಲ, ಅವ್ರು ನಿಮ್ಗೆ ತಮ್ಮಂದಿರ ಆಗಿರ್ಬಹುದು, ನನಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿದ್ದಾಗೆ ಅಲ್ವೇನಪ್ಪ?
ಮತ್ತೆ ನಾನಮ್ಮ?
ಅಯ್ಯೋ, ನೀವಿಬ್ರು ನನ್ನ ಮಕ್ಕಳೇ ಕಣಪ್ಪ.
ಲೇ ಸುನೀಲ, ಅವಳ ಮಾತಿಗೆ ಮರಳಾಗಬೇಡ. ನೋಡು ಹೇಗೆ ಮಾತು ಬದಲಿಸಿದ್ ನೋಡು. ಅಲ್ಲ, ನಾ ಹೇಳುವಷ್ಟು ಹೇಳಿದೀನಿ, ಇನ್ಮೇಲೆ ನಿನ್ನಿಷ್ಟ ಅಪ್ಪ.
ಅತ್ತಿಗೆ ತಮ್ಮ ಒಂದಡಿ ಆದ್ರಿ ನಾನು ನೀನು ಒಂದಾಗೋಣ ಅಲ್ವೇನಣ್ಣ?
ಶಬಾಷ್, ಬಾ ಇಲ್ಲಿ. ಆ ಇವಳು ಕಿತ್ತೂರು ರಾಣಿ ಚೆನ್ನಮ್ಮ, ಅವಳು ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಆದ್ರ ನಾವು ರಾಮ್ ಲಕ್ಷ್ಮಣ್ ತರ ನಾ ಇಬ್ರು ಒಂದಾಗೋಣ, ಏನಂತೀಯ?
ಹಾ ಅತ್ಗೆ, ಅಂದ ಹಾಗೆ ಅಪ್ಪಾಜಿ ನಮ್ ಕಡೆ ತಾನೇ?
ಹೌದು, ಮತ್ತೆ ಮಾವಂದಿರು ನಮ್ ಕಡೆನೆ.
ಹಾ
ಓಹೋ, ಅದೆಲ್ಲ ಆಗಲ್ಲ, ನಮ್ಮ ತಂದೆನು ನಾವೇ ಇಟ್ಟುಕೊಳ್ತೇವೆ.
ಏ ಇಲ್ಲ ಇಲ್ಲ, ನಮ್ ಕಡೆನೆ.
ಅತ್ತಿಗೆ, ಅಂದಾಗೆ ಅಪ್ಪಾಜಿ ಎಲ್ಲಿ ಹೋಗಿದ್ದಾರೆ?
ಇಲ್ಲೇ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಅಂತ ಹೋಗಿದಾರೆ ನೋಡಪ್ಪ. ಅಲ್ಲಿ ನೋಡು, ಅವರೇ ಬಂದ್ಬಿಟ್ರು.
ಓಹೋ, ಅಪ್ಪಾಜಿ ಬಂದೇ ಬಿಟ್ರು.
ಯಾಕ್ರಪ್ಪ ಏನೋ ಪಂಚಾಯತಿನ ಸೇರಿ ಬಿಟ್ಟಿದ್ರಲ್ಲ, ನನ್ನ ಬರುವಿಕೆ ದಾರಿಯನ್ನೇ ಕಾಯ್ತಿದ್ರಿ ನೀವು. ಯಾಕ ನಿಮ್ಮ ಅಷ್ಟು ಪಂಚಾಯತಿಗೆ ನಾನು ಅಧ್ಯಕ್ಷ ಆಗ್ಬೇಕಿತ್ತೇನು ಇದಕ್ಕ?
ಹೌದು ಅಪ್ಪಾಜಿ, ನಿಮ್ಮ ಬರುವಿಕೆಗಾಗಿಯೇ ಕಾಯ್ತಾ ಇದ್ದೀವಿ. ಯಾಕಂದ್ರ ನಮ್ಮೆಲ್ಲರಲ್ಲಿಯೂ ಒಂದು ತೊಡಕುಂಟಾಗಿದೆ.
ಅದೇನಪ್ಪ?
ಅದೇನಪ್ಪಾ ಅಂತಂದ್ರ ಬಸವರಾಜ ಮತ್ತು ಅವರತ್ತಿಗೆ ಒಂದ್ ಕಡೆ ಆಗಿದ್ದಾರೆ, ನಾನು ಮತ್ತು ಸುನೀಲ ಒಂದ್ ಕಡೆ ಆಗಿದ್ದೀವಿ.
ಸರಿ,
ಈಗ ನೀವು ಯಾರ ಕಡೆ ಅನ್ನೋದೇ ಪ್ರಶ್ನೆ ಆಗಿದೆ. ನೋಡಿ, ನಮ್ಮ ಕಡೆ ಬಂದ್ರೆ ಒಳಿತು.
ಛೇ ಛೇ ಛೇ, ನೀವ್ ಹೇಳ್ದಂಗೆಲ್ಲ ಆಗೋಕೆ ಸಾಧ್ಯನೇ ಇಲ್ಲ. ಅಪ್ಪಾಜಿ ನಮ್ ಕಡೆ ಬರ್ಬೇಕಂದ್ರೆ ನಮ್ ಕಡೆನೇ ಬರ್ಬೇಕು. ಅದಕ್ಕೆ ನೀವಾದ್ರೂ ಸ್ವಲ್ಪ ಹೇಳ್ರಿ.
ಅದು
ಅಪ್ಪನ ಮನಸ್ಸು ಒಂಥರ ಬೆಣ್ಣೆ ಇದ್ದಂಗೆ, ಹೆಣ್ಮಕ್ಳು ಹೇಳಿದ್ರೆ ಬೇಗ ಕರ್ಗೋಗುತ್ತೆ.
ಹೌದು ಮಾವ, ಯಾಕಂದ್ರೆ ನೀವು ನಮ್ ಕಡೆನ ಬರ್ಬೇಕು. ನಾನ್ ನಿಮ್ ಮುದ್ದಿನ ಸೊಸೆ ಅಲ್ವಾ?
ಇಲ್ಲಪ್ಪ,
ಸೊಸೇನಾ? ಅತ್ತಿಗೆ ನೀವು ಹೇಳಿದ ಹಾಗೆ ಆಗಲ್ಲ ಅಪ್ಪಾಜಿ, ನೀವೇ ಹೇಳಿಬಿಡಿ, ನಿಮ್ದೇ ಲಾಸ್ಟ್ ಡಿಸಿಷನ್.
ಅದು ಹಾಗಲ್ಲಪ್ಪ. ಮಾನವನಿಗೆ ಎರಡು ಕಣ್ಣುಗಳು ಉಂಟು, ಅದರಲ್ಲಿ ಯಾವುದು ಹೆಚ್ಚೆಂದು ನೀನೇ ಹೇಳಪ್ಪ ಶಂಕರ್ ನೋಡೋಣ.
ಅಪ್ಪಾಜಿ, ಮಾನವನಿಗೆ ಎರಡೂ ಕಣ್ಣುಗಳು ಹೆಚ್ಚು.
ಹಾ, ಕರೆಕ್ಟ್ ಆನ್ಸರ್.
ಅದರಂತೆ ನೀವೆಲ್ಲರೂ ನನ್ನೆರಡು ಕಣ್ಣುಗಳಿದ್ದಂತೆ. ಅದರಲ್ಲಿ ಯಾವೊಂದು ಕಣ್ಣಿಗೆ ನೋವಾದರೂ ಮತ್ತೊಂದು ಕಣ್ಣಲ್ಲಿ ನೀರು ಬರುವುದು ಅಷ್ಟೇ ಸಹಜ, ಅಷ್ಟೇ ಸಹಜ. ನಿಮ್ಮಲ್ಲಿ ಯಾರೊಬ್ಬರಿಗೆ ಏನಾದರೂ ಆದರೆ ಅದನ್ನು ಸಹಿಸಿಕೊಳ್ಳುವಂತ ತಾಳ್ಮೆ ಆ ದ್ಯಾಮಮ್ಮ ತಾಯಿ ನನಗೆ ಕೊಟ್ಟಿಲ್ಲಪ್ಪ, ಕೊಟ್ಟಿಲ್ಲ. ನನ್ನ ನರನಾಡಿಗಳೆಲ್ಲ, ನನ್ನ ಜೀವಕ್ಕೆ ಆಧಾರವಾಗಿರುವ ನನ್ನ ನರನಾಡಿಗಳೆಲ್ಲ ಬಡಿತ ತಪ್ಪಿ ದುಃಖವನ್ನು ಕೊಟ್ಟು ಎಬೆ ದುಃಖವನ್ನು ಕೊಟ್ಟು ಈ ಪ್ರಾಣದಿಂದ ಹೋಗಿಬಿಡತ್ತಪ್ಪ, ಬೇಡಪ್ಪ.
ಅಪ್ಪ, ತಾವು ಈ ಸಂದರ್ಭದಲ್ಲಿ ನನಗೊಂದು ಮಾತು ಕೊಡ್ತೀರಾ?
ಅದ್ಯಾವ ಮಾತಪ್ಪ ಬಸವರಾಜ್?
ಅಪ್ಪಾಜಿ, ಈ ಮನೆ ಒಡೆಯೋದಿಲ್ಲ.
ಹ್ಮ್
ಅಕಸ್ಮಾತ್ ಯಾವುದಾದ್ರೂ ಒಂದು ಕೆಟ್ಟ ದೃಷ್ಟಿ ಬಿದ್ದು ಈ ಮನೆ ಒಡೆದು ಹೋದ್ರ ನೀವು ಈ ಮನೆ ಬಿಟ್ಟು ಹೋಗೋದಿಲ್ಲ ಅಂತ ಈ ನಿನ್ನ ಚಿಕ್ಕ ಮಗನಿಗೆ ಮಾತು ಕೊಡಬೇಕಪ್ಪ, ಮಾತು ಕೊಡಬೇಕು.
ಹುಚ್ಚಪ್ಪ, ಈ ನಮ್ಮ ಜೇನುಗೂಡಿನಂತ ಸಂಸಾರವು ಎಂತ ದುಷ್ಟ ಶಕ್ತಿ ಬಂದರೂ ಬೇರೆ ಮಾಡಲಾಗುವುದಿಲ್ಲ. ನೀನೇನ್ ಚಿಂತೆ ಮಾಡಬೇಡ ಬಿಡು. ಇರ್ಲಿ ಬಿಡು, ಮೊದಲು ನನಗೆ ಹೊಟ್ಟೆ ಹಸ್ತಾದೆಪ್ಪ, ಹೊರಗೆ ಸುತ್ತಾಡ್ಕೊಂಡು ಮೊದಲೇ ಬೇಜಾರಾಗಿದೆ, ಊಟ ಮಾಡೋಣ.
ನಡ್ರಿ, ಎಲ್ರೂ ಸರಿ ಊಟ ಮಾಡೋಣ.
ಅದಕ್ಕೆ ಅದೆಲ್ಲ ಆಗೋದಿಲ್ಲ.
ಏನಪ್ಪಾ?
ಇಂಥ ಸುಂದರವಾದ ಸಮಯದಲ್ಲಿ ಹಾಗೆ ಹೋಗೋದಾ?
ಹಾ
ತುಂಬ ಕುಟುಂಬದ ಸಲುವಾಗಿ ಒಂದು ಸುಂದರವಾದ ಹಾಡನ್ನು ಹಾಡಬಾರ್ದಿ?
ಆಯ್ತು ಕಂದ, ನೀನ್ ಹೇಳಿದಂತೆ ಆಗ್ಲಿ.
ನೀನ್ ಹೇಳಿದ್ಮೇಲೆ ಬಿಡಾಕಾಗ್ತದೇನಪ್ಪ?
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ.
ಇನ್ನು ನಮಗೆಂದು ಆನಂದ ಒಂದೇ ಬಾಳಲಿ,
ಇನ್ನು ನಮಗೆಂದು ಆನಂದ ಇದು ಬಾಳಲಿ.
ತಾಯಿಯ ಪ್ರೇಮ,
ತಂದೆಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ಇಂದು ಕಂಡು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳಂಬ ಆಕಾಶದಲ್ಲಿ ಮಕ್ಕಳು,
ಸೂರ್ಯನ ಹಾಗೆ
ಚಂದ್ರನ ಹಾಗೆ,
ಸೂರ್ಯಚಂದ್ರರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು. ಲಾ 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 ಲಾ
ಮನೆ ಮಂತ್ರಾಲಯ
ಸಂತೋಷ ಆಯ್ತನಪ್ಪ?
ಆಯ್ತಣ್ಣ, ನಡೀರಿ ಹೋಗೋಣ, ತುಂಬಾ ಹಸಿವಾಗಿದೆ.
ನಡೀರಿ.
ಸರಿ ಬಾರಪ್ಪ.
ಬಂದೆ ಅಪ್ಪಾಜಿ.
ಜಿಲೇಬಿ ಜಿಲೇಬಿ ಇದೆ.
ಹಾ, ಬರ್ರಿ ತಿನ್ನಾಕತ್ತಾರ.